ಇವತ್ತು ನಡೀತಾ ಇರ್ತಕ್ಕಂಥ ಎಸ್ ಐ ಟಿಯಲ್ಲಿ ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ಜಾಸ್ತಿ ಏನು ನಾನು ಮಾತಾಡೋಕ್ಕೆ ಇಷ್ಟ ಆಗಲ್ಲ. ಇವತ್ತಿನ ಪ್ರಕ್ರಿಯೆಗೆ ನಾವು ಗೌರವವನ್ನು ಕೊಡಬೇಕಾಗಿದೆ. ಆದರೆ ಸೋಷಿಯಲ್ ಮೀಡಿಯಾದಲ್ಲಿ, ಯೂಟ್ಯೂಬ್ನಲ್ಲಿ, ಸಾಮಾಜಿಕ ಜಾಲತಾಣದಲ್ಲಿ ಈ ಅವಹೇಳನ ಪೋಸ್ಟ್ಗಳು ಅತ್ಯಂತ ಒಂದು ನೋವನ್ನು ಉಂಟಾಗಿದೆ ನಮ್ಮೆಲ್ಲರಲ್ಲೂ. ನಮ್ಮ ಸಮಾಜಕ್ಕೆ ಶ್ರೀ ಮಂಜುನಾಥೇಶ್ವರ ಸ್ವಾಮಿ ಇರ್ಬೋದು, ಆ ದೇವಸ್ಥಾನ ಇರ್ಬೋದು, ಭಾಳ ಪುಣ್ಯವಾದಂಥ ಸ್ಥಳ. ಅದ್ರ ಬಗ್ಗೆ ಅವಹೇಳನ ಪೋಸ್ಟ್ಗಳು ಹಾಕೋದು ಅತ್ಯಂತ ಖಂಡನೀಯ ಒಂದು ಕೃತ್ಯ. ಇದು ಸರ್ಕಾರ ಗಮನಿಸಬೇಕಾಗಿದೆ ಮತ್ತು ಸೂಕ್ತವಾದಂಥ ಕ್ರಮನೂ ಕೂಡ ತಗೋಬೇಕಾಗಿರ್ತಕ್ಕಂಥದ್ದು ನಮ್ಮ ಆಸೆ.
ಸರ್, ಯಾಕೆ ಈ ಪ್ರಶ್ನೆ ನಿಮ್ಗೆ ಅಂತ ಅಂದ್ರೆ ಸರ್, ಹಿಂದೂ ದೇವಾಲಯಗಳಾಯ್ತು, ಜೊತೆಗೆ ಅರಮನೆಯನ್ನು ಕೂಡ ಟಾರ್ಗೆಟ್ ಮಾಡುವಂತ ಕೆಲಸಗಳಿಗೆ ಮುಂದಾಗ್ತಿದ್ವಿ ಸರ್.
ನೋಡಿ, ಇದು ಧರ್ಮಸ್ಥಳದ ಪ್ರಕರಣದಲ್ಲಿ ಈ ಒಂದು ವಿಚಾರದಲ್ಲಿ ಇವತ್ತು ನಡೀತಾ ಇರ್ತಕ್ಕಂಥ ಎಸ್ ಐ ಟಿ ವಿಚಾರದಲ್ಲಿ ಹಿಂದೂ ಧಾರ್ಮಿಕ ಸ್ಥಳದು ಹಿಂದೆಯಿಂದನೂ ಅವರು ಟಾರ್ಗೆಟ್ ಮಾಡ್ತಾ ಇರ್ತಕ್ಕಂಥದ್ದು ನಾವೆಲ್ಲರೂ ನೋಡಿದ್ದೀವಿ. ಇವತ್ತು ನಡೀತಾ ಇರ್ತಕ್ಕಂಥ ಎಸ್ ಐ ಟಿ ತನಿಖೆಗೂ ಆ ದೇವಸ್ಥಾನ ಮತ್ತು ಧಾರ್ಮಿಕ ಚಟುವಟಿಕೆಗೂ ಏನು ಸಂಬಂಧ ಇಲ್ಲ. ಅದನ್ನು ನಾವು ಧರ್ಮಸ್ಥಳದ ದೇವಸ್ಥಾನ ಇರ್ಬೋದು, ಧರ್ಮಸ್ಥಳದ ಧಾರ್ಮಿಕ ಒಂದು ಸ್ಥಳ ಇರ್ಬೋದು, ಅದನ್ನು ನಾವು ಯಾವುದೇ ರೀತಿ ಇದಕ್ಕೂ ಅದಕ್ಕೂ ಏನೋ ಸಂಬಂಧ ಸೃಷ್ಟಿ ಮಾಡೋದಂಥದ್ದು ಮಾಡೋ ಅವಶ್ಯಕತೆ ಇಲ್ಲ ಮತ್ತು ಮಾಡಬಾರ್ದು. ಅದಕ್ಕಿಂತ ಹೆಚ್ಚಾಗಿ ಇವತ್ತು ಸಾಮಾಜಿಕ ಜಾಲತಾಣದಲ್ಲಿ ಏನು ಅವಹೇಳನ ಪೋಸ್ಟ್ಗಳು ಬರ್ತಾ ಇದೆ, ಇದು ಯಾರು ಮಾಡ್ತಾ ಇದ್ದಾರೆ, ಇದಕ್ಕೆ ಹಿಂದೆ ಇರುವಂಥದ್ದು ಏನು ಶಕ್ತಿಗಳು ಅಂತ ಈ ಸರ್ಕಾರವನ್ನು ಒಂದು ಒಳ್ಳೆಯ ತನಿಖೆ ಮಾಡಬೇಕಾಗಿದೆ ಮತ್ತು ಸೂಕ್ತ ಕ್ರಮನೂ ಕೂಡ ತಗೋಬೇಕಾಗಿದೆ.
ಈ ಅವಹೇಳನಕಾರಿ ಪೋಸ್ಟ್ ಹಾಕೋದನ್ನ ಬಂಧಿಸ್ ಕಾನೂನು ಕ್ರಮ ತಗೋಬೇಕು ಅಂತ ಹೇಳ್ತಾರೆ.
ಅಂದ್ರೆ ಷಡ್ಯಂತ್ರ
ಕಾನೂನು ಕ್ರಮನೇ ತಗೋಬೇಕು, ಇನ್ನೇನು ತಗೋಬೇಕು?
ಸರ್, ಯಾವುದೋ ಒಂದು ರೀತಿಯ ಷಡ್ಯಂತ್ರ ಇದು ಅಂತ ಅನ್ನಿಸ್ತಿದೆಯಾ ಸರ್? ಯಾಕಂದ್ರೆ.
ಯಾರ ಹಿಂದೆ ನಿಂತ್ಕೊಂಡಿದ್ರು.
ಸದ್ಯದಲ್ಲಿ ಒಂದು ತನಿಖೆ ನಡೀತಾ ಇರುವಂಥ ಸಂದರ್ಭದಲ್ಲಿ ನಾವು ಜವಾಬ್ದಾರಿಯುತ ಸ್ಥಾನದಲ್ಲಿರುವಾಗ ಸುಮ್ಮ ಸುಮ್ಮನೆ ನಾವು ಏನೋ ಒಂದು ಘೋಷಣೆ ಮಾಡೋದು ಸರಿಯಲ್ಲ. ನಮ್ದು ಏನೇ ಒಂದು ವೈಯಕ್ತಿಕ ಅಭಿಪ್ರಾಯಗಳು ಇರ್ಬೋದು, ಅದೆಲ್ಲ ಇದು ನೋಡೋಣ ಏನು ಭವಿಷ್ಯದಲ್ಲಿ ಏನು ಬರುತ್ತೆ ತನಿಖೆ. ಒಂದು ಒಂದಂತೂ ನಿಜ, ನಾವು ಎಲ್ಲರೂ ಪಕ್ಷದಿಂದ ಇರ್ಬೋದು, ನಾನು ಕೂಡ ಇವತ್ತು ಏನು ಸಿಕ್ಕಿದೆಯೋ ಇಲ್ವೋ ಅದ್ರ ಬಗ್ಗೆ ವರದಿಯಂತೂ ಬರದೇಬೇಕಾಗಿದೆ. ಇದು ಈ ಮಧ್ಯಂತರ ವರದಿಯನ್ನು ನೀವು ಕೊಡಲೇಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.
ಸರ್, ಎರಡನೇ ಪ್ರಕರಣ ಸರ್, ನಟ ದರ್ಶನ್ ಅವರು ಒಂದು ಬೇಲ್ ಪ್ರಕರಣ ರದ್ದಾಗಿದೆ ಸರ್. ಅಂದ್ರೆ ಸುಪ್ರೀಂ ಕೋರ್ಟ್ ರದ್ದು ಮಾಡಿರೋದು.
ಕಾನೂನುಗಿಂತ ನಾವು ಯಾರು ದೊಡ್ಡವರಲ್ಲ. ಕಾನೂನಿನ ಪ್ರಕ್ರಿಯೆಯನ್ನು ಪಾಲಿಸಬೇಕಾಗಿದೆ. ನ್ಯಾಯಾಲಯ ಕೊಡುವಂಥ ತೀರ್ಪುಗಳು ನಾವೆಲ್ಲರೂ ಪಾಲಿಸಬೇಕಾಗಿದೆ. ಅದನ್ನು ನಾವು ಪಾಲಿಸ್ತಾ ಮುಂದುವರಿಬೇಕಾಗಿದೆ. ಸರ್ಕಾರನೂ ಕೂಡ ಇದರ ಮೇರೆಗೆ ಮುಂದುವರಿಬೇಕಾಗಿದೆ.
ಅಂದ್ರೆ ಸತ್ಯಕ್ಕೆ ಸಂದ ಜಯ ಅಂತ ಹೇಳ್ಬೋದ?
ನೋಡಿ, ನ್ಯಾಯ ಕೊಡುವಾಗ ನಮ್ಮ ಇರುವಂಥದ್ದು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನ್ಯಾಯ ಕೊಡುವಂಥದ್ದು ಏನು ಸಂಸ್ಥೆಗಳಿದ್ದಾವೆ ಅದು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ತಾ ಇದೆ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡಬೇಕಾಗಿದೆ. ಎಲ್ಲರೂ ಕೂಡ ಸಾಮಾನ್ಯವಾಗಿ ಪರಿಗಣಿಸಬೇಕಾಗಿದೆ, ಸಾಮಾನ್ಯವಾಗಿ ಕೂಡ ನ್ಯಾಯವನ್ನು ಕೊಡಬೇಕಾಗಿದೆ.
ಅಂದ್ರೆ ಕಾನೂನು ಮುಂದೆ ಎಲ್ಲರೂ ಒಂದೇ
ಕಾನೂನು ಮುಂದೆ ಯಾರು ದೊಡ್ಡವರಲ್ಲ, ಯಾರು ಚಿಕ್ಕವರು ಅಲ್ಲ.
ಸರ್. ಇನ್ನೊಂದು ಸರ್, ರಾಜಣ್ಣ ಅವರು ರಾಜೀನಾಮೆ ವಿಚಾರ ಸರ್ ಸಾಕಷ್ಟು ಚರ್ಚೆ ಆಗ್ತಿದೆ ಸರ್. ಅಂದ್ರೆ ಸತ್ಯ ಹೇಳಿದ್ದೆ ತಪ್ಪಾ?
ಅದೇ ಕಾಂಗ್ರೆಸ್ಸು ಮತ್ತು ಇಡೀ ಇಂಡಿಯಾ ಅಲಯನ್ಸಿನ ನಡವಳಿಕೆ ನಾವೆಲ್ಲರೂ ಗಮನಿಸ್ತಾ ಇದ್ದೀವಿ.
ಎಸ್ ಪಿನ ಒಬ್ಬ ಒಬ್ಬ ಮಹಿಳಾ ಎಮ್ ಎಲ್ ಎ ಸತ್ಯವನ್ನು ಮಾತಾಡಿದ್ದಕ್ಕೆ ಎಸ್ ಪಿಯಿಂದ ತೆಗೆದಿದ್ದಾರೆ. ಇಲ್ಲಿ ಕರ್ನಾಟಕದಲ್ಲಿ ಕಾಂಗ್ರೆಸ್ನಲ್ಲಿ ಒಬ್ಬರು ಎಮ್ ಎಲ್ ಎಗಳು ಮಂತ್ರಿಗಳು ಸತ್ಯವನ್ನು ಮಾತಾಡಿದ ತಕ್ಷಣ ಅವ್ರನ್ನ ತೆಗೆಸಿದ್ದಾರೆ. ಅವ್ರಿಗೆ ಸೂಕ್ತವಾದಂಥ ನಿರೂಪಣೆ, ಅದು ಸತ್ಯನೋ ಇಲ್ವೋ ಅಂತ ಅದ್ರ ಬಗ್ಗೆ ಏನು ಕಾಳಜಿ ಇಲ್ಲ. ಸುಮ್ಮನೆ ಇಲ್ಲದೇ ಇರೋವಂಥದ್ದು ಈ ಎಸ್ ಐ ಆರ್ ವಿಚಾರ ಇರ್ಬೋದು, ಅವ್ರು ಇರುವಂಥದ್ದು ಈ ಏನು ವೋಟ್ ಚೋರಿ ವಿಚಾರ ಇರ್ಬೋದು. ಇದರಲ್ಲಿ ಅವ್ರು ಮಾಡ್ತಾ ಇರುವಂಥದ್ದು ಬರೀ ಅಪಪ್ರಚಾರ ಮತ್ತು ಅರ್ಧ ಸತ್ಯಗಳು ಮಂಡಿಸುವ ಮೂಲಕ. ಅದ್ರ ಏನೂ ಸತ್ಯ ಇಲ್ಲ. ನಿಜವಾದಂಥ ಮಾತು ಅವರ ನಾಯಕರು ಹೇಳ್ತಾ ಇದ್ದಾರೆ, ಅದೇ ಸತ್ಯವನ್ನು ಹೇಳೋದಕ್ಕೆ ಅವ್ರನ್ನ ಉಚ್ಚಾಟನೆ ಮಾಡಿದ್ದಾರೆ.
ಅಂದ್ರೆ ರಾಜಣ್ಣ ಅವ್ರಿಗೆ ಅನ್ಯಾಯ ಆಯ್ತು ಅಂತ.
ಅನ್ಯಾಯ ಆಗಿರ್ತಕ್ಕಂಥದ್ದು ನೀವು ರಾಜಣ್ಣ ಅವ್ರಿಗೆ ಕೇಳಬೇಕಾಗಿದೆ, ಅಂತ ಕಾಂಗ್ರೆಸ್ ಪಕ್ಷಕ್ಕೆ ಕೇಳಬೇಕಾಗಿರುತ್ತೆ. ನನ್ನ ಪ್ರಕಾರ ಅವರು ಸತ್ಯವನ್ನು ಹೇಳಿದ್ದಾರೆ, ಅದನ್ನ ನೀವು ಪರಿಗಣಿಸಬೇಕಾಗಿದೆ ಮತ್ತು ಅದರ ಬ ಅದರ ಮೇರೆಗೆ ನೀವು ಮುಂದುವರಿಬೇಕಾಗಿದೆ. ಸತ್ಯವನ್ನು ಹೇಳೋದಕ್ಕೆ ಒಬ್ಬ ವ್ಯಕ್ತಿಗೆ ನೀವು ರಾಜೀನಾಮೆ ಕೊಟ್ಟು, ರಾಜ್ಯದ ಹಿರಿಯ ನಾಯಕರು ಏನೇ ಇರಲಿ, ಪಕ್ಷ ಬೇರೆ ಇರ್ಬೋದು, ನಾಯಕತ್ವ ಹಿರಿಯ ನಾಯಕರು ಆಗಿದ ಆಗಿದಾದ್ಮೇಲೆ ಅದು ಎಲ್ಲ ಕನ್ನಡಿಗರಿಗೂ ಕೂಡ ಒಂದು ರೀತಿಯ ಒಂದು ನೋವಾಗುತ್ತೆ. ಸೊ ಅದು ಒಂದು ಖಂಡನೀಯವಾದಂಥ ಬೆಳವಣಿಗೆ.
ಸರ್, ಮೈಸೂರು ಕೊಡಗು ಕ್ಷೇತ್ರದಲ್ಲೂ ಕೂಡ ಮತಗಳ್ಳತನ ಆಗಿದೆ ಅನ್ನುವಂಥ ಆರೋಪನ ಕಾಂಗ್ರೆಸ್ನವ್ರು ಮಾಡಿದ್ರು.
ಹ್ಞೂ
ಆಗಿದೆ, ನಿಮ್ಗೇನಾದ್ರು ಆ ಥರ ಅನ್ಸ್?
ನಿಮಗೆ ನಿಮಗೆ ಮತ ಕಳ್ಳತನ ಅಥವಾ ಏನೋ ಒಂದು ವೋಟ್ ಚೋರಿ ಆಗಿದ್ರೆ ನಿಮಗೆ ನಲವತ್ತೈದು ದಿವಸ ಟೈಮ್ ಇದೆ, ನೀವು ಅದನ್ನ ಅಲ್ಲೇ ವ್ಯಕ್ತಪಡಿಸಬೇಕಾಗಿದೆ. ಈಗ ತಮ್ಮದೇ ಆದಂಥ ಏನೋ ಒಂದು ನಿರೂಪಣೆ ಸೃಷ್ಟಿ ಮಾಡೋದಕ್ಕೆ ಮೈಸೂರಲ್ಲಿ ನಿಮಗೆ ನಿರೀಕ್ಷೆ ಆಗಿರ್ತಕ್ಕಂಥ ಒಂದು ರಿಸಲ್ಟ್ ಬಲ್ದಿಲ್ಲದೆ ಇರೋ ಕಾರಣಕ್ಕಾಗಿ ನೀವು ಒಂದೂವರೆ ವರ್ಷ ಆದಮೇಲೆ ಇಂಥ ನಿರೂಪಣೆಗಳನ್ನು ಶುರು ಮಾಡೋದಕ್ಕೆ ಮಾಡೋದರಲ್ಲಿ ಏನು ಸತ್ಯನೇ ಇಲ್ಲ ಮತ್ತು ಅದರ ಅವಶ್ಯಕತೆ ಇಲ್ಲ. ಆವತ್ತು ನಡೆದಿರ್ತಕ್ಕಂಥ ಚುನಾವಣೆ ಇರ್ಬೋದು, ಹಿಂದೆ ನಡೆದಿರ್ತಕ್ಕಂಥ ಚುನಾವಣೆ ಇರ್ಬೋದು, ಭವಿಷ್ಯದ ಚುನಾವಣೆಗಳಿರ್ಬೋದು, ಎಲ್ಲನೂ ಕೂಡ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಾಗಿದೆ, ಒಳ್ಳೆಯ ಒಂದು ರೀತಿಯಲ್ಲಾಗಿದೆ. ಯಾವುದೇ ರೀತಿಯ ಒಂದು ಇಂಥ ಒಂದು ಬೆಳವಣಿಗೆಗಳು ಇಲ್ಲ ಮತ್ತು ಆವತ್ತು ಕೂಡ ಎಲ್ಲ ರೀತಿ ಸರಿಯಾದ ರೀತಿಯಲ್ಲಿ ನಡೆದಿದೆ.